ಪ್ರದಾಯನ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ನಮಃ. ಜ್ಞಾನ ವೈರಾಗ್ಯ ಭಕ್ತ್ಯಾದಿ ಕಲ್ಯಾಣ ಗುಣಶಾಲಿನಃ ಲಕ್ಷ್ಮೀನಾರಾಯಣಮುನೀನ್ ವಂದೇ ವಿದ್ಯಾಗುರುನ್. ಅಸ್ತಿ ಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗತಿಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಕ್ಷೋಭ್ಯ ತೀರ್ಥ ಪಾರಾಯಣ ಸಂಘ ಸೂಲಿಹಳ್ಳಿ ಕೆಂಗೇರಿ ಉಪನಗರದ ಎಲ್ಲ ಭಗವದ್ಭಕ್ತರು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಭಗವಂತನ ಸೇವೆ, ಗುರುಗಳ ಸೇವೆಯನ್ನು ವಿಶೇಷವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀರಾ. ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರ ಒತ್ತಡ ಜೀವನದಲ್ಲಿ ನಿತ್ಯ ನಾವು ಮಾಡುವ ಅನುಷ್ಠಾನ ಆಗಲಿ, ನಮ್ಮ ನಿತ್ಯ ಕಾರ್ಯಕ್ರಮದಲ್ಲಿ ಬಹಳ ಲೋಪ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟೋ ಸಾಧನೆಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ನಮಗೆ ಈ ಒಂದು ವೈಷ್ಣವತ್ವ ಜನ್ಮ ಸಿಕ್ಕಿರೋದು ಬಹಳ ದುರ್ಲಭ. ಅಂತಹ ಸಮಯದಲ್ಲಿ ಭಗವಂತನ ಅನುಗ್ರಹ ನಮಗೆ ಬೇಕು, ಹಾಗೆ ಗುರುಗಳ ವಿಶೇಷ ಕಾರುಣ್ಯನೂ ಬೇಕಾಗಿದೆ. ಇಂತಹ ಸಂದರ್ಭಕ್ಕೆ ನಮಗೆ ಈ ಒತ್ತಡ ಜೀವನ ಬಹಳ ಶೋಚನೀಯ ಪರಿಸ್ಥಿತಿಯನ್ನು ತಂದಿಟ್ಟಿದೆ. ಪ್ರತಿಯೊಬ್ಬರಿಗೂ ನಮ್ಮ ಸಂಸ್ಕಾರದ ಮಹತ್ವ ಗೊತ್ತಿಲ್ಲ, ಮತ್ತು ನಮ್ಮ ನಿತ್ಯ ದಿನಚರಿಯನ್ನು ನಾವು ಹೇಗೆ ನಡೆಸಬೇಕಾಗಿದೆ, ಆರೋಗ್ಯ ದೃಷ್ಟಿಯಿಂದ ಆಗ್ಬೋದು, ಎಲ್ಲ ದೃಷ್ಟಿಯಿಂದ ಆಚಾರ್ಯರು ಸದಾಚಾರ ಸ್ಮೃತಿಯನ್ನು ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ನಮ್ಮ ಆಚಾರ ವಿಚಾರ, ಆಚಾರ ಪ್ರಭೋ ಧರ್ಮ ಅಂತ ಹೇಳಿ ಅಂತಹ ಧರ್ಮವನ್ನು ನಾವು ಮಾಡೋದ್ರಿಂದ ಭಗವಂತನಿಗೆ ಪ್ರೀತಿಯೂ ಆಗ್ತದೆ, ಜೊತೆಗೆ ನಮ್ಮ ಮಾನಸಿಕವಾದ ಸ್ಥಿತಿ ಬದಲಾವಣೆ ಆಗ್ತದೆ. ಒತ್ತಡ ಜೀವನದಿಂದ ನಾವೆಲ್ಲ ಹೊರಗೆ ಬರ್ತೀವಿ, ಮತ್ತು ಎಷ್ಟೋ ಸಾಧನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈ ಒಂದು ಪರಿಸ್ಥಿತಿಯನ್ನು ಹಿಂದಿನ ನಮ್ಮ ಹಿರಿಯರು ಏನು ಮಾಡಿಕೊಟ್ಟಿದ್ರು, ಇವತ್ತವರೆಗೂ ದೇವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ಮುಂದಿನ ಪೀಳಿಗೆ ನಮ್ಮ ಕಂಟ್ರಿಬ್ಯೂಷನ್ ಏನಂದರೆ ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ನೀವು ವಿಶೇಷವಾದ ಒಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಂಸ್ಕಾರವನ್ನು ಕೊಡುವಂತಹ ಕಾರ್ಯಕ್ರಮ, ಪ್ರತಿ ಮನೆಗೆ ತಾವು ಭೇಟಿ ಕೊಟ್ಟು ಅವರೆಲ್ಲ ಸಂಸ್ಕಾರಯುತರವನ್ನಾಗಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದೀರಾ. ಇದಕ್ಕೆ ತಮಗೆಲ್ಲರಿಗೂ ಭಗವಂತ ವಿಶೇಷವಾದ ಒಂದು ಶ್ರೇಯಸ್ಸನ್ನು ಕೊಡಲಿ, ಅನುಗ್ರಹ ಮಾಡಲಿ, ಪ್ರತಿಯೊಬ್ಬರಿಗೂ ಆ ಶಕ್ತಿ ಕೊಡಲಿ. ಇದರಿಂದ ಇಡೀ ಸಮಾಜ ಉದ್ಧಾರ ಆಗ್ತದೆ, ದೇಶ ಉದ್ಧಾರ ಆಗ್ತದೆ. ಇಂತಹ ಒಂದು ಸಂಸ್ಕಾರ ಬರೀ ನಮ್ಮ ಮಾಧ್ವ ಸಮಾಜ ಆಗಲಿ ಅಥವಾ ಬ್ರಾಹ್ಮಣ ಸಮಾಜ ಅಂತಲ್ಲ, ಈ ಬ್ರಾಹ್ಮಣ ಸಮಾಜ ಎಲ್ಲ ಸಮಾಜವನ್ನು, ಎಲ್ಲ ಸಮಾಜದವರು ನಮ್ಮ ಬ್ರಾಹ್ಮಣ ಸಮಾಜವನ್ನು ನಿರೀಕ್ಷೆ ಮಾಡ್ತಿರ್ತಾರೆ. ಇದರಿಂದ ನಮಗೇನೋ ಒಂದು ಲಾಭ ಇದೆ ಅದರಿಂದ. ಯಾಕೆಂದರೆ ಇವತ್ತು ರಾಯರ ಹೆಸರು ಹೇಳಿದ್ರೆ ಬರೀ ಮಾಧ್ವರಿಗೆ, ಬ್ರಾಹ್ಮಣರಿಗೆ ಅನುಕೂಲ ಆಗ್ತಿದೆ, ಅವ್ರಿಗೆ ಅನುಗ್ರಹ ಸಿಗ್ತಿದೆ ಅಂತಿಲ್ಲ. ರಾಯರ ತಪಸ್ಸು ಎಷ್ಟಿದೆ ಅಂದರೆ ಎಲ್ಲರಿಗೂ ಅನುಗ್ರಹ ವಿಶೇಷವಾಗಿ ದೊರಕ್ತಾ ಇದೆ, ಎಲ್ಲ ವರ್ಗದ ಜನರಿಗೆ. ಆದರೂ ಎಷ್ಟು ಮಾತ್ರ ಅಂದರೆ ಇವತ್ತು ನಮ್ಮವರು ನಾವು ಮಾಧ್ವರಾಗಿ ಏನು ಮಾಡಬೇಕು ಅದನ್ನು ನಾವು ಮಾಡಲಿಕ್ಕೆ ಆಗದೇ ಇದ್ದರೂ ಬೇರೆ ಜನಗಳು ಇದನ್ನೆಲ್ಲ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಅವರಿಂದ ನಾವು ಕೆಲವೆಲ್ಲ ಕಲಿಯುವಂಥ ಪರಿಸ್ಥಿತಿನೂ ಆಗ್ತಾಯಿದೆ. ಇಂಥ ಪರಿಸ್ಥಿತಿಗೆ ನಾವು ಆಗಬಾರ್ದು. ನಾವು ಎಲ್ಲರಿಗೂ ಮಾರ್ಗದರ್ಶನ ಬೇಕಾಗಿದೆ. ಇಂತಹ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ತಾವು ಪ್ರತಿಯೊಂದು ಬಡಾವಣೆಯಲ್ಲಿ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ಊರಿನಲ್ಲಿ ಆಗಬೇಕಾಗಿದೆ. ಇದು ಕೇವಲ ಬೆಂಗಳೂರಿಗೆ ಸೀಮಿತ ಅಂತಲ್ಲ, ಪ್ರತಿಯೊಂದು ಹಳ್ಳಿಗಳ ಇದು ಸಿಟಿಯಲ್ಲಿ ನಮ್ಗೆ ಏನೋ ಒಂದು ಕಾರ್ಯಕ್ರಮ ನಡೀತದೆ, ಎಲ್ಲರೂ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ. ಇವತ್ತು ನಮ್ಮ ಇದು ಎಲ್ಲ ಮಾಧ್ಯಮಗಳು ಚೆನ್ನಾಗಿದೆ, ಪ್ರತಿಯೊಬ್ಬರಿಗೂ ಮನೆಯಲ್ಲಿ ಕೂತ ಹಾಗೆ ಎಲ್ಲ ಸೌಕರ್ಯ ಅನುಕೂಲವಾಗಿದೆ. ಆದರೂ ಕೂಡ ಹಳ್ಳಿಗಳಲ್ಲಿ ಪರಿಸ್ಥಿತಿ ಬಹಳ ದುಸ್ತರವಾಗಿದೆ. ಯಾರಿಗೂ ಆಚಾರ ವಿಚಾರದಲ್ಲಿ ಗಮನ ಆಗಲಿ, ನಿತ್ಯ ಜೀವನದಲ್ಲಿ ಕೂಡ ಬಹಳ ಕಷ್ಟ ಇದೆ. ಆರ್ಥಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಬೇರೆ ಒಂದು ಅವರಿಗೆ ಉನ್ನತ ವ್ಯಾಸಂಗದ ಬಗ್ಗೆ ಆಗಲಿ ಎಲ್ಲದರಲ್ಲೂ ಸಮಸ್ಯೆ ಇದೆ. ಇಂಥದನ್ನೆಲ್ಲ ನಾವು ಮನಗಂಡು ಪ್ರತಿಯೊಂದು ಮನೆಗೆ ಹೋಗಿ ಹಳ್ಳಿಗಳಲ್ಲಿ ನಮ್ಮ ಆಸ್ತಿ ಪಾಸ್ತಿಗಳನ್ನ ನಾವು ಮಾರ್ಕೊಂಡು ಸಿಟಿ ಸೇರ್ತಾ ಇದ್ವಿ. ಅದು ಮಾಡಬಾರ್ದು. ನಮ್ಮ ಹಿಂದಿನವರು ಯಾಕೆ ಮಾಡಿದ್ದಾರೆ ಅಂದರೆ ನಮ್ಮ ಆಚಾರ ವಿಚಾರ ಉಳಿಸಿ ಅಲ್ಲಿ ಒಂದು ದೇವಸ್ಥಾನ ಒಂದು ಆಶ್ರಯ ಕೊಟ್ಟು ಅಲ್ಲಿ ಧರ್ಮ ಜಾಗೃತಿ ಮಾಡೋದಕ್ಕಾಗಿ ಮಾಡಿದ್ರು. ಇವತ್ತು ನಾವು ಅದೆಲ್ಲ ಬಿಟ್ಟು ವರ್ಷಕ್ಕೋ ತಿಂಗಳಿಗೋ ಯಾವುದೋ ಒಂದು ತಿಂಗಳು ಸಹ ಹೋಗಿ ಒಂದು ಪೂಜೆ ಮಾಡಿಬಿಟ್ರೆ ನಮ್ಮದು ಕರ್ತವ್ಯ ಮುಗೀತು ಅಂತ ಅಂದ್ಕೊಳ್ತಾ ಇದ್ವಿ. ಅದಾಗಬಾರ್ದು. ಪ್ರತಿಯೊಂದು ಕ್ಷೇತ್ರದಲ್ಲಿ ನಿತ್ಯ ಪೂಜೆ ಆಗುವಂಥದ್ದಾಗಲಿ, ಗುರುಗಳ ಬೃಂದಾವನ ಇದರಲ್ಲಿ ಹಸ್ತೋದ್ಕುವಂಥ ವ್ಯವಸ್ಥೆಗಳು, ಅಲ್ಲಿ ಯಾವ ಬ್ರಾಹ್ಮಣರು ಇದ್ದಾರೆ, ಒಬ್ಬರು ಇಬ್ಬರು ಯಾರು ಇರ್ತಾರೆ, ಅವರಿಗೆ ನಿತ್ಯ ಜೀವನಕ್ಕೆ ಆಗಬೇಕಂತ ವ್ಯವಸ್ಥೆಗಳನ್ನ ನಾವು ಎಲ್ಲಿ ಹೊರಗಿನ ದೇಶದಲ್ಲಾಗ್ಬೋದು, ಬೇರೆ ಕಡೆ ಇದ್ದವರು ಆರ್ಥಿಕವಾಗಿ ಅವರಿಗೆಲ್ಲ ಸಹಕಾರ ಕೊಡಬೇಕು, ಮಾನಸಿಕವಾಗಿ ಅವರಿಗೊಂದು ಸಹಕಾರ ಕೊಟ್ಟಾಗ ಅವ್ರಿಗೊಂದು ಧೈರ್ಯ ಬರ್ತದೆ. ಇಂತಹ ಕಾರ್ಯಕ್ರಮದ ಜೊತೆಗೆ ಇದನ್ನು ಒಂದು ಸೇರಿಸ್ಕೊಂಡಾಗ ನಿತ್ಯದಲ್ಲಿ ನಾವು ಆ ಊರಿನಲ್ಲಿ ಕೂಡ ಒಂದು ಒಳ್ಳೆಯ ಶ್ರೇಯಸ್ಸು ಸಿಗ್ತದೆ. ಆ ಊರಿನ ಬೇರೆ ಜನಗಳಿಗೂ ಕೂಡ ಅದು ಸಹಕಾರ ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಎಲ್ಲರಿಗೂ ಒಂದು ಭಯ ಇದ್ದೇ ಇದೆ, ಭಗವಂತನ ಭಯ ಅಂತೂ ಎಲ್ಲರಿಗೂ ಇದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಅವರು ಹಣಕಾಸಿನಲ್ಲಿ ಬೇಕಾದಷ್ಟು ಮೇಲಿರ್ಬೋದು, ಆದರೆ ಮಾನಸಿಕ ಕುಗ್ಗಿರ್ತಾರೆ. ಅಂಥವ್ರಿಗೆಲ್ಲ ಒಂದು ಧೈರ್ಯ ಬೇಕಂದರೆ ಪ್ರತಿಯೊಂದು ಊರಿನಲ್ಲಿ ಒಂದು ಪ್ರಾಣದೇವರು ಅಂತ ಇದ್ದೇ ಇರ್ತಾರೆ, ಇಲ್ಲ ಒಂದು ಗಣೇಶನ ಗುಡಿ ಇದ್ದೇ ಇರ್ತದೆ. ಅದನ್ನು ನಾವು ಸಂಸ್ಕಾರ ಕೇಂದ್ರ ಅಂತ ಮಾಡ್ಕೊಳ್ಬೇಕು. ಮಠ ಮಂದಿರಗಳು ಯಾಕಾಗಿ ಮಾಡಿದೆ ಅದು ಮುಂದುವರಿಬೇಕಾದರೆ ಪ್ರತಿಯೊಬ್ಬರು ನಾವು ಹಿಂದೂಗಳಾಗಿ ಬದುಕಬೇಕಾದ್ರೆ ಅಥವಾ ಹಿಂದೂ ಧರ್ಮವನ್ನು ಉಳಿಸ್ಬೇಕಾದ್ರೆ ನಾವೆಲ್ಲ ಪ್ರತಿಯೊಬ್ಬರು ಕಂಕಣಬದ್ಧರಾಗಿ, ಅದರಲ್ಲಿ ನಮ್ಮ ಬ್ರಾಹ್ಮಣ ಒಂದು ಸಂಘ ಇದೆ, ಸಂಘಟನೆ, ಇದು ವಿಶೇಷವಾಗಿ ಕೆಲಸ ಮಾಡಬೇಕಾಗಿದೆ. ಇದಕ್ಕೆ ನಮ್ಮ ಹಿರಿಯ ಗುರುಗಳೆಲ್ಲ ಯಾರಿದ್ದಾರೆ ಪ್ರತಿಯೊಬ್ಬರ ಅನುಗ್ರಹ ಆಶೀರ್ವಾದ ನಮಗೆ ಇದ್ದೇ ಇದೆ. ಅವ್ರನ್ನ ವಿಶೇಷ ನಾವು ಪಡೆದು ಇಂತಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಈ ಒಂದು ನೂರನೇ ಒಂದು ಪಾರಾಯಣ ಅಂತ ಏನು ನಡೀತಿದೆ, ಇದು ರಾಯರ ಗುರುಗಳಾದಂತಹ, ಅಂದರೆ ತಮ್ಮ ಪೂರ್ವ ಅವತಾರವಾದ ವ್ಯಾಸರಾಜರಿಗೆ ಪಾಠ ಹೇಳಿದಂತಹ ಗುರುಗಳು ಶ್ರೀಪಾದರಾಜರು, ಮತ್ತು ಇಲ್ಲಿ ಅಕ್ಷೋಭ್ಯ ತೀರ್ಥದಿಂದ ಅಂಗಾರದಲ್ಲಿ ರಚನವಾದಂತಹ ನರಸಿಂಹದೇವರ ಕ್ಷೇತ್ರ, ಸ್ವಯಂ ವ್ಯಕ್ತ ಮೂರ್ತಿ ಮತ್ತು ಗಂಗಾ ಸನ್ನಿಧಾನ, ಇಂಥ ದೊಡ್ಡ ಕ್ಷೇತ್ರದಲ್ಲಿ ವ್ಯಾಸರಾಜ ವರ್ಣನೆ ಮಾಡ್ತಾರೆ. ಈ ಮುಳಬಾಗಿಲನ್ನ ಕಾಶಿ ಕೇದಾರಮಾಯ ಕರಿಗಿರಿ ಮಧುರ ದ್ವಾರಕ ವೆಂಕಟಾದ್ರಿ ಶ್ರೀಮುಷ್ಣ ಕ್ಷೇತ್ರ ಪೂರ್ವ ತ್ರಿಭುವನ ಸತ್ ಪುಣ್ಯಭೂಮಿ ನಿವಾಸ ಅಂತ ಈ ಕ್ಷೇತ್ರವನ್ನು ಪುಣ್ಯಭೂಮಿ ಅಂತ ಅವರು ಕೊಂಡಾಡಿದ್ದಾರೆ. ಇಂತಹ ಕ್ಷೇತ್ರಕ್ಕೆ ನಾವು ಇಷ್ಟು ಒಂದು ಯಾತ್ರೆ ಮಾಡಿದ್ರೆ ಏನು ಫಲ ಸಿಗ್ತದೆ, ಶ್ರೀಪಾದರ ದರ್ಶನ ಮಾಡಿದ್ರೆ ಅಷ್ಟು ಪುಣ್ಯ ಸಿಗ್ತದೆ ಅಂತ ಹೇಳುವಾಗ ನೀವೆಲ್ಲ ಈ ಒಂದು ಕ್ಷೇತ್ರವನ್ನು ಆರಿಸಿಕೊಂಡು ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ರ ತಮ್ಮೆಲ್ಲರಿಗೂ ಭಗವಂತನ ವಿಶೇಷವಾದ ಅನುಗ್ರಹ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನಮ್ಮ ಉಪಾಸಮೂರ್ತಿ ಗೋಪಿನಾಥರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚು ಅಭಿವೃದ್ಧಿಯಾಗಿ ಎಲ್ಲರಿಗೂ ಶ್ರೇಯಸ್ಸು. ನಾರಾಯಣ ಸ್ವಾಮಿ.
ಶ್ರೀ ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರಿಗೆ.
ಜಯವಾಗಲಿ.
ಯಂತಂ ಗುರುಣಾಮಾಕೃತಂ ಸ್ಮರೇತ್ ವಿಘ್ನಃ ಪ್ರಣಶ್ಯಂತಿ ಸಿದ್ಧಂತಿ. ಗುರುಗಳ ಈ ಕಾರ್ಯಕ್ರಮಕ್ಕೆ ಬಹಳ ಏನು ಹೇಳ್ಬೇಕು ಗೊತ್ತಿಲ್ಲ, ಕೂದಲೆಲ್ಲ ಎತ್ತನೇಲಿಕ್ಕೆ ಹೋಗಿ ಅವರು ತಾವು ಈ ಸನ್ನಿಧಾನದೊಳಗೆ ಬಂದು ನಮ್ಮನ್ನೆಲ್ಲ ಆಶೀರ್ವಚನ ಮಾಡಿದ್ದು. ಹೀಗೆ ನಮ್ಮ ನಿರಂತರವಾಗಿ
ಅಲ್ಲ, ನಿಮ್ಮ ನಿಮ್ಮ ಇಷ್ಟು ಜನಕ್ಕೆ ಆ ದೀಕ್ಷೆ ಬಂದಿದೆಯಲ್ಲ, ಅದು ವಿಶೇಷ. ನಿಮ್ಮನ್ನೆಲ್ಲ ಭೇಟಿ ಮಾಡಿ ನಮಗಿನ್ನ ವಿಶೇಷ ಸಂತೋಷ ಆಗಿದೆ.
ಸಂಪೂರ್ಣ ಗುರುಗಳೇ.
ನಮ್ಮ ಪುಣ್ಯ.
ನೀವು ಇದ್ರ ಮೊದಲಿಂದ ಪಳಗಿಸಿದ ತಗೊಂಡ.
ಪ್ರತಿಯೊಬ್ಬರು ಅಲ್ಲ, ಪ್ರತಿಯೊಬ್ಬರು ಕೂಡ ಇದರಲ್ಲಿ ವಿಶೇಷವಾಗಿ ಕಾರ್ಯ ಮಾಡಿ ಪ್ರತಿಯೊಂದು ಹಳ್ಳಿನ ಒಬ್ಬರು ದತ್ತು ತಗೊಳ್ಳಿ, ಪ್ರತಿಯೊಬ್ಬರು ಅದನ್ನು ಮಾಡಿದ್ರೆ ನಮ್ಮ ಧರ್ಮ ಉಳಿತದೆ, ನಮ್ಮ ಒಂದು ಮಹತ್ವವನ್ನು ಸಿಗ್ತದೆ, ಬ್ರಾಹ್ಮಣರಿಗೆ ಗೌರವನೂ ಸಿಗ್ತದೆ.
ಖಂಡಿತ ಖಂಡಿತ
ಯಾಕೆಂದರೆ ನಮ್ಮ ಧರ್ಮ ನಾವು ಬಿಟ್ಕೊಂಡಾಗ ಬೇರೆಯವರಿಂದ ನಾವು ಉಪೇಕ್ಷಿತರಾಗ್ತಾ ಇದ್ದೀವಿ, ನಮಗೆ ಹೆಚ್ಚು ಮಹತ್ವ ಸಿಗ್ತಾ ಇಲ್ಲ.
ಹೌದು,
ಅದು ಉಳಿಸ್ಕೋಬೇಕಾದ್ರೆ ನಮ್ಮ ತಪಸ್ಸು, ಆಚಾರ ವಿಚಾರ ಇದಕ್ಕೆಲ್ಲ ಮಹತ್ವವನ್ನು ಕೊಡಲೇಬೇಕು. ಇಲ್ಲಿ ಸಮಯ ಇರೋ ಸಮಯದಲ್ಲಿ ಅರ್ಧ ಗಂಟೆ ಸ್ಪೇರ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ.
ಖಂಡಿತ
ಮಕ್ಕಳಿಗೆ ಆ ಹೆಣ್ಮಕ್ಳೆಲ್ಲ ಸಂಸ್ಕಾರ ಕೊಟ್ಟಾಗ ವಿಶೇಷವಾಗಿ ಅದು ಬೆಳೀತದೆ. ಇದಕ್ಕೆಲ್ಲ ನೀವು ಕಂಕಣ ಮಕ್ಕಳನ್ನು ನಿಂತ್ಕೊಂಡು ಪ್ರತಿಯೊಂದು ಹಳ್ಳಿಯನ್ನು ಜೀರ್ಣೋದ್ಧಾರ ಮಾಡುವಂಥ ಕೆಲಸ ಪ್ರತಿಯೊಬ್ಬರು ಮಾಡಬೇಕು.
ಖಂಡಿತ ನಿಮ್ಮ ಅನುಗ್ರಹ ಇರುತ್ತೆ.
ಯಾಕೆಂದರೆ ಎಲ್ಲರೂ ಸಪೋರ್ಟ್ ಕೊಟ್ಟೇ ಕೊಡ್ತಾರೆ. ಹಳ್ಳಿಗಳಲ್ಲಿ ಯಾರು ಕೊಡಲ್ಲ ಅಂತಲ್ಲ, ನಾವು ಹೋಗಿ ಅವ್ರ ಮನವೊಲಿಸ್ಬೇಕು. ಅಲ್ಲಿ ಏನು ಸಮಸ್ಯೆ ಇದೆ, ಯಾಕೆಂದರೆ ಇವತ್ತು ಆರ್ಥಿಕವಾಗಿ ಯಾರು ನಮ್ಮ ಬ್ರಾಹ್ಮಣರಿಗೆ ಏನು ತೊಂದರೆ ಇಲ್ಲ, ದೇವರೆಲ್ಲ ಅನುಕೂಲ ಕೊಟ್ಟಿದ್ದಾನೆ. ನಾವು ದಿವಸಕ್ಕೆ ಒಂದು ರೂಪಾಯಿ ತೆಗೆದಿಟ್ಟರು ಎಷ್ಟೋ ಕೆಲಸ ಆಗ್ತದೆ. ಒಂದು ವರ್ಷಕ್ಕೆ ಒಂದು ಮುನ್ನೂರ ಅರವತ್ತೈದು ರೂಪಾಯಿ ಅಷ್ಟೇ, ಹೆಚ್ಚು ಬೇಡ. ಮತ್ತೇನು ಲೈಫ್ ಟೈಮೆಲ್ಲ ಕೊಡಬೇಕಂತ ಇಲ್ಲ. ಹಾಗೆ ಮಾಡಿ ಒಂದು ನೂರು ಜನ ಹಳ್ಳಿಯಲ್ಲಿ ಸೇರಿಸಿದ್ರೆ ಅಷ್ಟು ದೊಡ್ಡ ಅಲ್ಲಿ ಒಂದು ಇದಾಗ್ತದೆ. ಹೀಗೆ ಒಂದು ಕಾರ್ಯಕ್ರಮ ಮಾಡಿಕೊಂಡಾಗ ಪ್ರತಿಯೊಂದು ದೇವಸ್ಥಾನಗಳು ನಮ್ಮ ಕಣ್ಣು ಈಗ ನೋಡಿ, ಒಂದು ಉದಾಹರಣೆ ಕೊಡಬೇಕಂದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಾನ್ನೂರ ಎಂಬತ್ತೈದು ಮುತ್ತರಾಯ ದೇವಸ್ಥಾನ ಇದೆ. ಅದರಲ್ಲಿ ಬ್ರಾಹ್ಮಣರ ಪೂಜೆ ಮಾಡುವಂಥದ್ದು ಒಂದು ಮುನ್ನೂರು ದೇವಸ್ಥಾನ ಕ್ರಮತಸ್ತು. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಅವರೆಲ್ಲ ರಿಟೈರ್ಡ್ ಆಗೋ ಪರಿಸ್ಥಿತಿ ಬಂತು. ಇನ್ನೊಂದು ಐದು ಮೂರು ವರ್ಷ, ಎರಡು ವರ್ಷ, ನಾಲ್ಕು ವರ್ಷದಲ್ಲಿ ಎಲ್ಲ ರಿಟೈರ್ಡ್ ಆಗಿಬಿಡ್ತಾರೆ. ಮುಂದೆ ಅದಕ್ಕೆ ರೀಪ್ಲೇಸ್ಮೆಂಟ್ ಇಲ್ಲ. ಅವ್ರ ಮಕ್ಕಳು ಯಾರೂ ಇದಕ್ಕೆ ಬರ್ತಿಲ್ಲ, ಈ ವೃತ್ತಿಗೆ ಬರೋದಿಲ್ಲ. ಬೇರೆಯವರಿಗೆ ಮತ್ತು ಒಬ್ಬರೊಬ್ಬರು ಉಳಿಯೋರಿಗೆ ಸಹಕಾರ ಇಲ್ಲ, ಅವ್ರಿಗೆ ಸರ್ಟಿಫಿಕೇಟ್ ಇಲ್ಲ, ಸರ್ಕಾರದ ನಿಯಮಗಳ ಪ್ರಕಾರ ಯಾವುದೂ ಇಲ್ಲ, ಅವರಿಗೆ ಸಂಸ್ಕಾರವೂ ಇಲ್ಲ. ಹೀಗಾಗಿ ಏನಾಗಿದೆ, ನಾವಾಗಿ ಬೇರೆಯವರಿಗೆ ಬಿಟ್ಟುಕೊಡುವಂಥ ಪರಿಸ್ಥಿತಿ ಬಂದಿದೆ. ಇವತ್ತೆಲ್ಲ ಬೇರೆ ಜನಾಂಗದವರು ಪೂಜೆ ಮಾಡುವಂಥ ಪರಿಸ್ಥಿತಿ. ಇವತ್ತು ವಾರ ಪೂಜೆ ಆಯಿತು, ಹದಿನೈದು ದಿವಸ ಪೂಜೆ ಆಯಿತು, ತಿಂಗಳ ಪೂಜೆ ಆಯಿತು, ವರ್ಷದ ಪೂಜೆ ಆಯಿತು, ಈಗ ಎಲ್ಲ ನಿಂತು ಈಗ ಬೇರೆಯವ್ರ ಕೈಗೆ ನಾವಾಗಿ ನಾವು ಕೊಡುವಂಥ ಪರಿಸ್ಥಿತಿ ನಾವು ಮಾಡ್ಕೊಳ್ತಾ ಇದ್ದೀವಿ. ಯಾಕೆಂದರೆ ನಮ್ಗೆ ಯಾವುದೇ ಈ ಒಂದು ರಾಜಕೀಯವಾಗಲಿ ಒಂದು ಬೇರೆ ಸೌಲಭ್ಯ ಯಾವುದು ಸಿಗ್ತಾ ಇಲ್ಲ. ಅದನ್ನು ನಮ್ಮ ಸಮಾಜನೇ ನಾವು ಮಾಡಬೇಕಾಗಿದೆ. ಹಾಗಾಗಿ ನಾವು ಇದಕ್ಕೆಲ್ಲ ಮಹತ್ವ ಕೊಟ್ಟಾಗ, ಇಲ್ಲಾಂದರೆ ಇನ್ನೊಂದು ಐದಾರು ವರ್ಷ ಅಥವಾ ಹತ್ತು ವರ್ಷದಲ್ಲಿ ನಾವು ಬೇರೆಯವ್ರಿಗೆ ತೀರ್ಥ ತಗೊಳ್ಳೋ ಪರಿಸ್ಥಿತಿ ಬರ್ತದೆ. ಇದು ಬರೀ ಮುಳಬಾಗಿಲು ತಾಲೂಕು ಅಂತಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಆಗ್ಬೋದು, ಬೇರೆ ದೇಶದಲ್ಲಿ, ರಾಜ್ಯಗಳಲ್ಲಿ ಎಲ್ಲರಲ್ಲಿ ಇದೇ ಪರಿಸ್ಥಿತಿ ಇದೆ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೊಂಡಾಗ ನಮ್ಮ ಸಂಸ್ಕೃತಿನ ಉಳ್ಕೊಳ್ತೀವಿ, ನಮ್ಮ ಧರ್ಮನ ಉಳಿಸ್ಕೊಂಡಾಗ ಆಗ್ತದೆ, ನಮ್ಮ ಆಚಾರ ವಿಚಾರಕ್ಕೆ ಮಹತ್ವವನ್ನು ಸಿಗ್ತದೆ. ನಾವೆಲ್ಲರಿಗೂ ಮೇಲ್ಪಂಕ್ತಿ ಆಗಿದ್ದವರು ಇವತ್ತು ಕೆಳಪಂಕ್ತಿ ಆಗ್ತಾರೆ. ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕಾಗುತ್ತೆ. ಇವತ್ತೆಲ್ಲ ನೀವು ನಿಂತಿದ್ರ ಇದು ದೊಡ್ಡ ಕೆಲಸ.
ಬರೀ ಮಾಧುರಿಗೆ ಅಷ್ಟೇ ಸೀಮಿತ ಮಾಡ್ಕೊಳ್ಬಾರ್ದು. ದೊಡ್ಡದಾಗಿ ಮಾಡಿದಾಗ ಸಮಾಜ ಇದ್ದಾಗ ನಮ್ಮ ಧರ್ಮ ಉಳೀತದೆ. ಸಮಾಜ ನಮ್ಮ ನಮ್ಮ ಕಡೆ ಒಲವು ಬರೋ ಹಂಗೆ ಮಾಡಬೇಕು. ಅದು ನಿಜವಾದ ಗುರುಗಳ ಸೇವಾ, ಭಗವಂತನ ಸೇವೆ ಆಗ್ತದೆ. ಇದನ್ನೆಲ್ಲ ತಾವು ಅವಶ್ಯ ಮಾಡಬೇಕು.
ಅದಕ್ಕೆ ಈ ಈ ಈ ಇದು ನಮ್ಮ ದಿನನಿತ್ಯದ ವಾರದ್ರೊಳಗೆ ಮಡಿ ಭಾಳ ಇಟ್ಕೊಂಡಿರ್ತೀವಿ ನಾವು. ಆಮೇಲೆ
ಮಡಿನ ಶುದ್ಧತೆ ಅಷ್ಟೇ, ಮಾನಸಿಕವಾಗಿ ಶುದ್ಧವಾಗಿ ಅದು ಹಾಗೇನು ಬಿಡಬೇಕಂತಲ್ಲ,
ಹಾಂ ಹಾಂ ಆಮೇಲೆ ಎಲ್ಲ ಪುಸ್ತಕ ಎಷ್ಟು ಮಾಡಿ ಅವ್ರ ಕಡೆಯಿಂದನೇ ನಾವು ಡೈಲಿ ಪೂಜಾ ಮಾಡಿಸ್ತೀವಿ.
ಎಷ್ಟು ಸಾಧ್ಯ ಅಷ್ಟು ಮಾಡಬೇಕು.
ಅಟ್ಲೀಸ್ಟ್ ವರ್ಷದಾಗ ಒಂದ್ಸತಾರಿ ಆ ಮನುಷ್ಯ ಪೂಜಾ ಮಾಡಲಿ ಅಂತ ಹೇಳಿ ಅಷ್ಟೇ ಒಂದು ಹಾಕೊಂಡು ನಾವು ಅಷ್ಟು ಮಾಡ್ಲಿಕತ್ತೀವಿ.
ತಪ್ಪಿಲ್ಲ, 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 ಅವಶ್ಯ ಮಾಡಬೇಕು. ಯೋಜನೆ ಎಲ್ಲ ತುಂಬ ಚೆನ್ನಾಗಿದೆ, ಅದು ಪ್ರವೃತ್ತಿ ಬರಬೇಕು.
ಹಾಂ ಹಾಂ ಪ್ರವೃತ್ತಿ ಮಾನಸಿಕ ಅವ್ರ ರಾಯರ್ ಅವ್ರ ಮನೆಗೆ ಹೋದ್ರಪ್ಪ ಅಂದ್ರೆ ಪ್ರವೃತ್ತಿ ತಾನೇ ಬೆಳೀತದ, ಅವರೇ ಕೊಡ್ತಾರೆ, ನಾವು ಏನು ಮಾಡೋದಿಲ್ಲ.
ಪ್ರವೃತ್ತಿ ಬರೋದು ಮಾನಸಿಕವಾಗಿ ಪ್ರಿಪೇರ್ ಆಗಬೇಕು. ಅವರೇ ಕೊಡ್ತಾರೆ, ಅವರೇ ಕೊಡ್ತಾರೆ. ಇನ್ನೆಲ್ಲ ಯಾರ್ಯಾರಿಗೂ ಕೊಡ್ತಾರೆ ಅಂದರೆ ಮತ್ತೆ ಇದರಲ್ಲಿ ದೀಕ್ಷೆ ಇರೋರು ಕೊಡೋಲ್ಲ, ಕೊಡ್ತಾರೆ.
ಹಾಂ,
ಭಾಳ ಸಂತೋಷ.
ನಮ್ಮ ಕರ್ತವ್ಯ, ನಾವು ಮಾಡೋ ಕೆಲಸ ಮಠದವ್ರು ಮಾಡೋದು ನೀವು ಮಾಡ್ತಾ ಇದ್ದೀರಿ.
ನಿಮ್ಮ ಅನುಗ್ರಹದಿಂದ.